ಜೀವಗಳನ್ನ ಬಲಿ ತೆಗೆದಿದ್ದು ಇನ್ನಷ್ಟು ಜೀವಗಳನ್ನ ಬಲಿ ಪಡೆಯಲು ಕಾಯುತ್ತಿದೆ. ಬಂಧುಗಳೇ, ಏನಿದರ ಒಳಗುಟ್ಟು? ಬಿಜೆಪಿಯ ಸುಳ್ಳೇ ಬಂಡವಾಳ. ನರೇಂದ್ರ ಮೋದಿಯವರ ಕೊಡುಗೆ ತನ್ನ ತಪ್ಪು ಆರ್ಥಿಕ ನಿರ್ಧಾರ ಹಾಗೂ ನೋಟ್ ಬ್ಯಾನ್ ನಿರ್ಧಾರದಿಂದಾಗಿ ಕಂಗೆಟ್ಟ ಜನಸಾಮಾನ್ಯರು. ಈ ಜಿಲ್ಲೆಗೆ ಕೇಂದ್ರದಿಂದ ಬಂದ ಅನುದಾನ ಎಲ್ಲಿ? ಎಂಪಿಗಳಾದ ಬನಕಲ್ ಶ್ರೀ ಶಿವರಾಮ್, ಶ್ರೀ ಕೆಆರ್ ಆಚಾರ್.
ಹೋಯ್ತು ಎಲ್ಲೋ ಕಾಮಗಾರಿ ನಿಂತು ಹೋಯ್ತು. ದೇಶದ ಆರ್ಥಿಕ ಪರಿಸ್ಥಿತಿ ಇಂದು ಸರ್ವನಾಶ ಆಗೋಯ್ತು.
ಭೀಕರ ಅವಸ್ಥೆಯ ವಿರುದ್ಧ ಸಾವಿರಾರು ಜನರ ಕಾಲ್ನಡಿಗೆ ಜಾಥಾ.
ಹೆದ್ದಾರಿ ಪೂರ್ಣಗೊಳಿಸಿ ಜನರ ಜೀವ ಉಳಿಸಿ, ಹೆದ್ದಾರಿ ಪೂರ್ಣಗೊಳಿಸಿ.
ಬ್ಯಾಂಕ್ ಅನ್ನ ವಿಲೀನೀಕರಣ ಮಾಡ್ತಕ್ಕಂಥದ್ದು, ದೊಡ್ಡ ಲೋನ್ ಅನ್ನ ಕೊಡ್ಲಿಕ್ಕೆ, ಇದು ಒಂದು ಬ್ಯಾಂಕಿಗೆ ಇಷ್ಟೇ ಲೋನ್ ಕೊಡುವ ಕೆಪಾಸಿಟಿ ಇದೆ, ಆ ಕೆಪಾಸಿಟಿ ಜಾಸ್ತಿ ಕೊಡ್ಲಿಕ್ಕೆ ಆಗುದಿಲ್ಲ. ಹೆಚ್ಚು ಹೆಚ್ಚು ಕೋಟ್ಯಾಂತರ ರೂಪಾಯಿ ಜಾಸ್ತಿ ಕೊಡ್ಲಿಕ್ಕೆ ಬ್ಯಾಂಕ್ ಅನ್ನ ಮರ್ಜಿ ಮಾಡ್ತಕ್ಕಂಥದ್ದು ಅಂತ ಹೇಳೋದನ್ನ ಜನತೆ ಅರ್ಥ. ಇದು ಬಂಡವಾಳಶಾಹಿಗಳಿಗೆ ಅನುಕೂಲ ಆಗ್ತಕ್ಕಂಥ ಅಂಬಾನಿ, ಅದಾನಿ ಈ ದೇಶದ ಕಾರ್ಪೊರೇಟ್ ಜಗತ್ತಿನ ಏಜೆಂಟರಾಗಿ ಮೋದಿ ಅವರು ಕೆಲಸ ಮಾಡ್ತಾರೆ ಹೊರತು ಈ ದೇಶದ ಭವಿಷ್ಯತ್ತಿನ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಇವತ್ತು ವಿದೇಶ ಪ್ರಯಾಣ ಮಾಡುವಾಗ ಒಂದು ವಿಮಾನದಲ್ಲಿ ಬರೀ ಕಾರ್ಪೊರೇಟ್ ಜಗತ್ತಿನ ದೊರೆಗಳು ಆ ವಿಮಾನದಲ್ಲಿ ಹೋಗ್ತಾರೆ, ಅವರು ವ್ಯಾಪಾರ ಕುದುರಿಸಿಕೊಂಡು ಬರ್ಲಿಕ್ಕೆ. ಇವತ್ತು
ಜನರ ಪ್ರಾಣವನ್ನ ಉಳಿಸಿ ಅನ್ನುವಂತ ಘೋಷಣೆ ನಮ್ದು. ರಾಷ್ಟ್ರೀಯ ಹೆದ್ದಾರಿ ಪೂರ್ಣಗೊಳಿಸಿ ಜನರ ಜೀವ ಉಳಿಸಿ, ಈ ಘೋಷಣೆಯೊಂದಿಗೆ ನಾವು ಪಾದಯಾತ್ರೆ. ಈ ಭಾಗದ ಶಾಸಕರಾಗಿದ್ದುಕೊಂಡು ಲೋಕಸಭಾ ಸದಸ್ಯರಾಗಿ ಕೂಡ ಕೆಲಸ ಮಾಡಿ ರಾಜ್ಯದ ಮಂತ್ರಿಯಾಗಿ ಕೆಲಸ ಮಾಡಿದಂತಹ ವಿನಯ್ ಕುಮಾರ್ ಸೊರಕೆ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾಗಿ.